ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನಮ್ಮ ದೇಶವು ಧಾರ್ಮಿಕ ಸೌಹಾರ್ದಕ್ಕೆ ಬಹಳ ಪ್ರಸಿದ್ಧವಾದ ದೇಶವಾಗಿದೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಧರ್ಮವಿಶ್ವಾಸಿಗಳು ಮತ್ತು ಧರ್ಮವಿಶ್ವಾಸವಿಲ್ಲದವರು ಒಟ್ಟಿಗೆ ಐಕ್ಯತೆಯಿಂದ ಬದುಕುತ್ತಾ ದೇಶಕ್ಕೆ ಮಾದರಿಯಾಗಿ ನಿಂತಿದ್ದಾರೆ. ಧರ್ಮದ ಹೆಸರಿನಲ್ಲಿ ಉಂಟಾಗುವ ವಿಭಜನೆ ಮತ್ತು ಹಿಂಸಾಚಾರಗಳು ದೇಶದ ವಿವಿಧ ಭಾಗಗಳಲ್ಲಿ ಹರಡಿದಾಗಲೂ ನಾವು ಶಾಂತಿ ಮತ್ತು ಸಹನೆಯನ್ನು ಕಾಪಾಡಿಕೊಂಡು ಮಾದರಿಯಾಗಿ ನಿಂತಿದ್ದೇವೆ. ಏಕೆಂದರೆ ನಮಗೆ ಧಾರ್ಮಿಕ ಸೌಹಾರ್ದದ ಒಂದು ದೊಡ್ಡ ಪರಂಪರೆ ಇದೆ. ಮಾಲಿಕ್ ಬಿನ್ ದೀನಾರ್ ಸಂಘವು ಕೇರಳಕ್ಕೆ ಆಗಮಿಸಿದಾಗ ಅವರನ್ನು ಸ್ವಾಗತಿಸಿದವರು ಇಲ್ಲಿನ ಹಿಂದೂ ರಾಜರಾಗಿದ್ದರು. ಅವರ ವಿಶ್ವಾಸಗಳು ಮತ್ತು ನಿಯಮಗಳನ್ನು ಇಲ್ಲಿನ ಹಿಂದೂ ಸ್ನೇಹಿತರು ಗೌರವದಿಂದ ಸ್ವೀಕರಿಸಿದರು. ಈ ವಿಡಿಯೋದಲ್ಲಿ ಮಾತನಾಡುವ ಸ್ತ್ರೀಯ ಸತ್ಯಸಂಧ ಮತ್ತು ಆಕರ್ಷಕ ಮಾತುಗಳನ್ನು ಒಮ್ಮೆ ಕೇಳಿ ನೋಡಿ.
जिस समय नमाज पढ़ी जाए तो हम भी प्रयास करें कि अपनी भागवत बंद करके पांच मिनट के लिए उनके लिए हम अल्लाह को प्रणाम करें। क्या जाता है, क्या फर्क पड़ता है? हाँ।
ಮುಸ್ಲಿಮರು ದಿನಕ್ಕೆ ಐದು ಬಾರಿ ಅಲ್ಲಾಹನಿಗೆ ಪ್ರಾರ್ಥನೆಯಲ್ಲಿ ತೊಡಗುವಾಗ ನಾವು ಕೂಡ ಐದು ನಿಮಿಷ ಬಾಯಿ ಮುಚ್ಚಿಕೊಂಡು ಅಲ್ಲಾಹನನ್ನು ಆರಾಧಿಸುವುದರಲ್ಲಿ ಏನು ತಪ್ಪು? ಇದರಿಂದ ಯಾರಿಗೆ ತೊಂದರೆ? ಇದರಿಂದ ನಮಗೆ ಏನು ನಷ್ಟ? ಅಲ್ಲಾಹನಿಗೆ ಪ್ರಾರ್ಥಿಸಬಾರದೆಂಬ ಚಿಂತನೆಯನ್ನು ನಾವೇ ಸೃಷ್ಟಿಸಿಕೊಂಡ ಮೂರ್ಖತನವಾಗಿದೆ. ನಾವೆಲ್ಲರನ್ನೂ ಗೌರವಿಸಲು ಮತ್ತು ಅರ್ಥಮಾಡಿಕೊಳ್ಳಲು ಕಲಿಯಬೇಕು. ಎಲ್ಲ ಧರ್ಮಗಳನ್ನು ನಾವು ಸ್ವೀಕರಿಸಬೇಕು. ಎಲ್ಲ ವಿಶ್ವಾಸಗಳನ್ನು ಗೌರವಿಸಬೇಕು. ನೀವು ರಕ್ತದಾನ ಬ್ಯಾಂಕ್ಗೆ ಹೋದರೆ ಆ ರಕ್ತದಾನ ಬ್ಯಾಂಕ್ನ ಮೇಲೆ ಯಾವ ಧರ್ಮದ ಹೆಸರು ಬರೆಯಿರುವುದಿಲ್ಲ. ಯಾವ ಧರ್ಮದ ದೇವರ ಹೆಸರು ಕೂಡ ಅಲ್ಲಿ ಪ್ರಚಾರದಲ್ಲಿರುವುದಿಲ್ಲ. ಈ ಸ್ತ್ರೀ ನೀಡುವ ಮಾತುಗಳು ತುಂಬಾ ಆಳವಾದ ಚಿಂತನೆಗಳನ್ನು ಎಬ್ಬಿಸುವಂತಹವು. ಕೊನೆಯಲ್ಲಿ ತಿಳಿಸಿದ ಉದಾಹರಣೆ ಯಾವ ಮನುಷ್ಯನ ಮನಸ್ಸನ್ನು ಸ್ಪರ್ಶಿಸುತ್ತದೆ. ಇಂದು ಧರ್ಮದ ಹೆಸರಿನಲ್ಲಿ ಉಂಟಾಗುವ ಕೋಪ ಮತ್ತು ತೊಂದರೆಗಳಿಗೆ ಕಾರಣ ಇಂತಹ ಚಿಂತನೆಗಳ ಕೊರತೆಯಾಗಿದೆ. ನಿಜವಾದ ಧಾರ್ಮಿಕ ವಿಶ್ವಾಸಿಯು ತನ್ನ ಧರ್ಮದಲ್ಲಿ ದೃಢವಾದ ವಿಶ್ವಾಸವನ್ನು ಹೊಂದಿರುವುದರ ಜೊತೆಗೆ ಇತರ ಧರ್ಮಗಳನ್ನು ಗೌರವಿಸಬೇಕು, ಅವರೊಂದಿಗಿನ ವ್ಯವಹಾರವನ್ನು ಬಲಪಡಿಸಬೇಕು ಮತ್ತು ಅವರನ್ನು ಗೇಲಿ ಮಾಡದಿರಬೇಕು. ಇತರರ ಮುಂದೆ ನಮ್ಮ ವರ್ತನೆಯನ್ನು ಸುಧಾರಿಸಲು ಅಲ್ಲಾಹನು ನಮಗೆ ಯಶಸ್ಸನ್ನು ನೀಡಲಿ. ಅಮೀನ್.